ಚಿತ್ರದುರ್ಗ ಮೂಲದ Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಇದೀಗ ಜಾಮೀನಿನ ಮೇಲೆ ಹೊರಬಂದಿದ್ದಾರೆ. ನಟ ದರ್ಶನ್ ಅಷ್ಟೇ ಅಲ್ಲ, ಪವಿತ್ರ ಗೌಡ ಸೇರಿದಂತೆ ಸುಮಾರು 17 ಮಂದಿಗೂ ಕೂಡ ಈ ನ್ಯಾಯಾಲಯ ಜಾಮೀನನ್ನು ಮಂಜೂರು ಮಾಡಿದೆ. ಒಂದು ಕಡೆ ಜಾಮೀನು ಸಿಕ್ತಲ್ಲ ಅಂಥೇಳಿ ನೆಮ್ಮದಿಯ ಜೀವನ ನಡೆಸುವಂತಹ ನಟ ದರ್ಶನ್ಗೆ ಇದೀಗ ಮತ್ತೊಮ್ಮೆ ಸಂಕಷ್ಟ ಶುರುವಾಗಿದೆ. ನಟ ದರ್ಶನ್ ಆಗಿರ್ಬೋದು, ಜೊತೆಗೆ ಉಳಿದಂತಹ 17, 16 ಆರೋಪಿಗಳಿಗೂ ಕೂಡ ಇದೀಗ ಸಂಕಷ್ಟ ಎದುರಾಗಿದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಕಾರಣ, Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಆದಾಯ ತೆರಿಗೆ ಇಲಾಖೆ ಅಂದರೆ IT ಅಧಿಕಾರಿಗಳು ಎಂಟ್ರಿ ಆಗಿರುವಂಥದ್ದು. ಪ್ರಮುಖ ಕಾರಣ, ತನಿಖೆ ವೇಳೆ ಅಂದರೆ Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸ್ತಾ ಇದ್ದಂಥ ಸಂದರ್ಭದಲ್ಲಿ ಪೊಲೀಸರಿಗೆ ಈ ಒಂದು ಪ್ರಕರಣವನ್ನು ಮುಚ್ಚಿ ಹಾಕಲಿಕ್ಕೆ 40 ಲಕ್ಷ ರೂಪಾಯಿ ಹಣ ಪಡೆದಿದ್ರು ದರ್ಶನ್ ಅನ್ನುವಂತಹ ಒಂದು ಸಾಕ್ಷಿ ಸಿಕ್ಕಿತ್ತು. ಅದರ ಆಧಾರದ ಮೇಲೆ 40 ಲಕ್ಷ ರೂಪಾಯಿ ಹಣವನ್ನು ತನಿಖಾಧಿಕಾರಿಗಳು ಸೀಸ್ ಕೂಡ ಮಾಡಿದರು. ಈ ಹಿನ್ನೆಲೆಯಲ್ಲಿ 40 ಲಕ್ಷ ಹಣ ಸೀಸ್ ಆಗಿರುವ ಹಿನ್ನೆಲೆಯಲ್ಲಿ ನಟ ದರ್ಶನ್ಗೆ ಇದೀಗ IT ಅಧಿಕಾರಿಗಳು ನೋಟಿಸನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಈ ಹಣದ ಮೂಲ ಯಾವುದು, ಯಾವ ಉದ್ದೇಶಕ್ಕಾಗಿ ಈ ಹಣವನ್ನು ನೀವು ಪಡೆದಿದ್ರಿ ಅನ್ನುವಂತಹ ಎಲ್ಲ ಪ್ರಶ್ನೆಗಳನ್ನು ಇಟ್ಕೊಂಡು ನೀವು ಸೂಕ್ತ ದಾಖಲೆಗಳೊಂದಿಗೆ ವಿಚಾರಣೆಗೆ ಹಾಜರಾಗಿ ಅನ್ನುವಂಥ ಒಂದು ನೋಟಿಸನ್ನು ಕೊಡುವಂಥ ಕೆಲಸವನ್ನು IT ಅಧಿಕಾರಿಗಳು ಮಾಡಿದ್ದಾರೆ. ಯಾವಾಗ IT ಅಧಿಕಾರಿಗಳು ನಟ ದರ್ಶನ್ಗೆ ನೋಟಿಸನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಯಿತು, ತಕ್ಷಣವೇ ನಟ ದರ್ಶನ್ ಪರ ಇದ್ದಂತಹ ವಕೀಲರು ಅಲರ್ಟ್ ಆಗಿರುವಂಥದ್ದು. ಯಾವಾಗ ಅಂದರೆ ಈ ನೋಟಿಸಿನ ಆಧಾರದ ಮೇಲೆ 57ನೇ CCH ಕೋರ್ಟಿಗೆ ನಟ ದರ್ಶನ್ ಮತ್ತು ಪ್ರದೋಷ್ ಕಡೆಯಿಂದ ಅರ್ಜಿ ಕೂಡ ಸಲ್ಲಿಕೆ ಮಾಡಲಾಗಿದೆ. ಪ್ರಮುಖವಾದಂಥ ಕಾರಣ, ಸೀಸ್ ಆಗಿರುವಂಥ ಹಣ ಏನಿದೆ ಆ 40 ಲಕ್ಷ ರೂಪಾಯಿ ಹಣವನ್ನು ನಮಗೆ ವಾಪಸ್ ಕೊಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ತನಿಖೆ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಅವರಿಂದ ಈ ಒಂದು 40 ಲಕ್ಷ ರೂಪಾಯಿ ಹಣವನ್ನು ತನಿಖಾಧಿಕಾರಿಗಳು ಪಡೆದುಕೊಂಡಿದ್ದರು. ಕಾರಣ, Renukaswamy ಕೊಲೆ ಕೇಸಿಗೆ ಸಂಬಂಧಪಟ್ಟಂತೆ ಸಾಕ್ಷಿ ನಾಶ ಮಾಡೋಕ್ಕೆ ಈ ಹಣವನ್ನು ಸಂಗ್ರಹ ಮಾಡಲಾಗಿತ್ತು ಅನ್ನುವಂಥದ್ದು ತನಿಖೆ ವೇಳೆ ಗೊತ್ತಾಗಿತ್ತು. ಹೀಗಾಗಿ ಒಂದು ಮಾತು ಕೇಳಿಬಂದಿತ್ತು, ಈ ಪ್ರಕರಣವನ್ನು ಮುಚ್ಚಾಕಲಿಕ್ಕೆ ಅಂಥೇಳಿ. ಮತ್ತೊಂದು ಮಾತು ಕೇಳಿಬಂದಿತ್ತು, ಈ ಪೊಲೀಸರು ವಶಪಡಿಸ್ಕೊಂಡಿರುವಂಥ ಹಣ ಏನಿದೆ ಇದು ಈ ಒಂದು ಕೃತ್ಯಕ್ಕೆ ಬಳಕೆ ಮಾಡಿಕೊಂಡಿದ್ದು ಅಲ್ಲ, ಅದರ ಬದಲಾಗಿ ಆಡಿಯೋ ಲಾಂಚಿನ ಸಂಭಾವನೆಗಾಗಿ ನಾನು ಹಣವನ್ನು ಪಡೆದಿದ್ದೆ, ಈ ನಾನು ಕಷ್ಟಪಟ್ಟು ದುಡಿದಂಥ ಹಣ ರಿಲೀಸ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಟ ದರ್ಶನ್ ಪರವಾಗಿರುವಂತಹ ವಕೀಲರು ಕೋರ್ಟಿಗೆ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ. ಜೊತೆಗೆ ಆ ಒಂದು ಅರ್ಜಿಯಲ್ಲಿ ತುರ್ತಾಗಿ ಹಣ ಬೇಕಾಗಿರೋದ್ರಿಂದ ನೀವು ಹಣವನ್ನು ಬಿಡುಗಡೆ ಮಾಡಿ ಅನ್ನುವಂಥ ಒಂದು ಮನವಿಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಇದು ಒಂದು ಭಾಗ. ಆದರೆ ಈ IT ಅಧಿಕಾರಿಗಳು ಏಕಾಏಕಿ ನೋಟಿಸ್ ಕೊಡುವಂಥ ಕೆಲಸವನ್ನು ಮಾಡಿಲ್ಲ. ಈ ಹಿಂದೆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಗೆ ಶಿಫ್ಟ್ ಆಗಿದ್ದಂತಹ ನಟ ದರ್ಶನನ್ನು IT ಅಧಿಕಾರಿಗಳು ಖುದ್ದು ಜೈಲಿಗೆ ತೆರಳಿ ವಿಚಾರಣೆ ನಡೆಸುವಂಥ ಕೆಲಸವನ್ನು ಮಾಡಿದರು. ಸುಮಾರು ನಾಲ್ಕೈದು ಅಂದರೆ ವಿವಿಧ ರೀತಿಯಾದಂಥ ಪ್ರಶ್ನೆಗಳನ್ನು ಕೇಳುವಂತಹ ಮೂಲಕ ಈ ಹಣದ ಮೂಲ ಯಾವುದು, ಯಾವ ಉದ್ದೇಶಕ್ಕಾಗಿ ಹಣವನ್ನು ನೀವು ಪಡ್ಕೊಂಡಿದ್ರಿ, ಇವೆಲ್ಲವುದನ್ನು ಕೂಡ ತನಿಖೆ ಮಾಡುವಂಥ ಕೆಲಸವನ್ನು IT ಅಧಿಕಾರಿಗಳು ಮಾಡಿದರು. ಆದರೆ ಈ ಹಣ ಒಂದು ಕಡೆ IT ಅಧಿಕಾರಿಗಳು ಯಾವಾಗ ಈ ರೀತಿಯಾದಂತಹ ಒಂದು ತನಿಖೆಯನ್ನು ನಡೆಸಲಿಕ್ಕೆ ಮುಂದಾದರೋ ಅದಾದ ಬೆನ್ನಲ್ಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿದ್ದಂಥ ನಟ ದರ್ಶನ್ ಬಳ್ಳಾರಿಗೆ ಶಿಫ್ಟ್ ಆಗ್ತಾರೆ. ಅದಾದ ಬೆನ್ನಲ್ಲೇ IT ಅಧಿಕಾರಿಗಳು ಬಳ್ಳಾರಿಯ ಜೈಲಿಗೆ ತೆರಳಿ ನಟ ದರ್ಶನನ್ನು ವಿಚಾರಣೆ ನಡೆಸುವಂಥ ಕೆಲಸವನ್ನು ಮಾಡ್ತಾರೆ. ಹಲವಾರು ಆಯಾಮಗಳಲ್ಲಿ ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕ ಹಣದ ಮೂಲ, ಅದನ್ನು ಪಡೆದಿದ್ದಂತಹ ಕಾರಣ ಇವೆಲ್ಲವನ್ನು ಕೂಡ ವಿಚಾರಣೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಪೊಲೀಸರು ತನಿಖೆ ಮಾಡುವಂಥ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣವನ್ನು ಮರೆಮಾಚುವಂತಹ ಉದ್ದೇಶದಿಂದಲೇ ಭಾರೀ ಪ್ರಮಾಣದಲ್ಲಿ ಹಣವನ್ನು ಬಳಕೆ ಮಾಡಿಕೊಂಡಿದ್ರು ಅನ್ನುವಂಥದ್ದು ತನಿಖೆ ವೇಳೆ ಬಯಲಾಗಿತ್ತು. ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಅಂದರೆ ಪ್ರಕರಣವನ್ನು ಮುಚ್ಚು ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಟ ದರ್ಶನ್ ಇತರ ಆರೋಪಿಗಳಿಗೆ ಹಣ ಕೊಟ್ಟಿದ್ದಕ್ಕೆ ಒಂದಷ್ಟು ಸಾಕ್ಷಿಗಳನ್ನು ಕೂಡ ಪೊಲೀಸರು ಕಲೆ ಹಾಕಿದರು. ಸುಮಾರು 40 ಲಕ್ಷ ಅಷ್ಟೇ ಅಲ್ಲ, ಹತ್ತತ್ರ 85 ಲಕ್ಷ ಹಣವನ್ನು ಪೊಲೀಸರು ಜಪ್ತಿ ಮಾಡುವಂಥ ಕೆಲಸವನ್ನು ತನಿಖೆ ವೇಳೆ ಮಾಡಿದರು. ಇದರ ಬೆನ್ನಲ್ಲೇ IT ಅಧಿಕಾರಿಗಳು ನಟ ದರ್ಶನ್ ಅವರ ಮನೆ ಮೇಲೆ ದಾಳಿ ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನ್ಯಾಯಾಲಯಕ್ಕೆ ಅನುಮತಿಯನ್ನು ಕೂಡ ಕೊಟ್ಟಿದ್ದರು. ಇದರ ಬೆನ್ನಲ್ಲೇ 24ನೇ ACMM court IT ಅಧಿಕಾರಿಗಳಿಗೆ ದಾಳಿ ನಡೆಸಲಿಕ್ಕೆ ಅನುಮತಿಯನ್ನು ಕೂಡ ಕೊಟ್ಟಿತ್ತು. ಇದರ ಬೆನ್ನಲ್ಲೇ IT ಅಧಿಕಾರಿಗಳು ಬಳ್ಳಾರಿಗೆ ತೆರಳಿಬಿಟ್ಟು ನಟ ದರ್ಶನ್ ಅವರನ್ನು ವಿಚಾರಣೆ ಮಾಡುವಂಥ ಕೆಲಸವನ್ನು ಮಾಡಿದರು. ಇದರ ಬೆನ್ನಲ್ಲೇ ಇದೀಗ ಕೋರ್ಟು ಸಂಪೂರ್ಣವಾದಂಥ ಪೂರ್ಣ ಪ್ರಮಾಣದ ಜಾಮೀನನ್ನು ಬಿಡುಗಡೆ ಮಾಡಿರುವಂಥದ್ದು. ಜಾಮೀನಿನ ಮೇಲೆ ಬಿಡುಗಡೆ ಆದಂಥ ಸಂದರ್ಭದಲ್ಲೇ ಇದೀಗ IT ಅಧಿಕಾರಿಗಳು ನೋಟಿಸ್ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾವ ಒಂದು ಅಂದರೆ ಈ ಒಂದು ನೋಟಿಸ್ನಲ್ಲಿ ನಮ್ಮ ಹಣದ ಮೂಲ ಆಗಿರ್ಬೋದು, ಯಾವ ಒಂದು ಕಾರಣಕ್ಕೆ ನೀವು ಹಣವನ್ನು ಪಡೆದಿದ್ರಿ, ಇವೆಲ್ಲವನ್ನು ಕೂಡ ಮಾಹಿತಿ ನೀಡಿ ಅಂಥೇಳಿ, ಜೊತೆಗೆ ಪೊಲೀಸ್ ತನಿಖೆ ವೇಳೆ ಈ ಹಣ ಪ್ರಕರಣವನ್ನು ಮುಚ್ಚಿ ಹಾಕಲಿಕ್ಕೇ ನೀವು ಪಡೆದಿದ್ರಿ ಅನ್ನುವಂತಹ ಒಂದು ಅನುಮಾನವೂ ಇದೆ. ಹಾಗಾಗಿ ಈ ಬಗ್ಗೆಯೂ ಕೂಡ ನೀವು ಒಂದು ಸ್ಪಷ್ಟನೆಯನ್ನು ಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ನೋಟಿಸನ್ನು ಕೊಡುವಂಥ ಕೆಲಸವನ್ನು IT ಅಧಿಕಾರಿಗಳು ಮಾಡಿದ್ದಾರೆ. ಸೊ ಇದ್ರ ಬೆನ್ನಲ್ಲೇ ನಟ ದರ್ಶನ್ ಆಗಿರ್ಬೋದು, ಪ್ರದೋಷ್ ಇವರಿಬ್ಬರು ಕೂಡ ತಮ್ಮ ವಕೀಲರ ಮೂಲಕ ನಾನು ಆಡಿಯೋ ಲಾಂಚ್ ಬಿಡುಗಡೆಗೆ ಸಂಬಂಧಪಟ್ಟಂತೆ ಮೋಹನ್ ರಾಜ್ ಅವರಿಂದ ಹಣವನ್ನು ಪಡೆದಿದ್ದೆ, ಹಾಗಾಗಿ ನನಗೆ ತುರ್ತು ಅಗತ್ಯ ಇರೋದರಿಂದ ಈ ಹಣವನ್ನು ಬಿಡುಗಡೆ ಮಾಡಿ ಅನ್ನುವಂತಹ ಒಂದು ಅರ್ಜಿಯನ್ನು ಕೋರ್ಟ್ಗೆ ಹಾಕಿದ್ದಾರೆ. ಸೊ ಈ ಒಂದು ವಿಚಾರಣೆ ಅಂದರೆ ಈ ಅರ್ಜಿ ವಿಚಾರಣೆ ಇದೇ ಜನವರಿ 15ನೇ ತಾರೀಕು ಸೆಷನ್ ಕೋರ್ಟ್ನಲ್ಲಿ ಬರುವಂಥ ಸಾಧ್ಯತೆಗಳಿದ್ದಾವೆ. ಆ ಒಂದು ಸೆಷನ್ ಕೋರ್ಟ್ನಲ್ಲಿ IT ಅಧಿಕಾರಿಗಳು ಕೊಟ್ಟಿರುವಂಥ ನೋಟಿಸ್ಗೆ ಸಂಬಂಧಪಟ್ಟಂತೆ ನಟ ದರ್ಶನ್ ಮತ್ತೊಮ್ಮೆ ವಿಚಾರಣೆಗೆ ಹಾಜರಾಗ್ತಾರಾ ಅಥವಾ ನಟ ದರ್ಶನ್ ಅವರು ಸಲ್ಲಿಸಿರುವಂತಹ ಅರ್ಜಿ ಆಧಾರದ ಮೇಲೆ ಹಣವನ್ನು ಬಿಡುಗಡೆ ಅಥವಾ ರಿಲೀಸ್ ಮಾಡಲಿಕ್ಕೆ ಕೋರ್ಟ್ ಸಮ್ಮತಿಯನ್ನು ಸೂಚಿಸುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಟ ದರ್ಶನ್ಗೆ ಪೂರ್ಣ ಪ್ರಮಾಣದ ಬೇಲ್ ಪಡೆದು ಆಚೆ ಬಂದಿದ್ದರೂ ಕೂಡ ನಟ ದರ್ಶನ್ಗೆ ಮತ್ತೊಮ್ಮೆ ಸಂಕಷ್ಟ ಎದುರಾಗೋದು ಸತ್ಯ ಅಥವಾ ಎದುರಾಗೋದು ಖಂಡಿತ ಅನ್ನುವಂತಹ ಒಂದು ಅಭಿಪ್ರಾಯವನ್ನು ಕಾನೂನು ತಜ್ಞರು ಹೇಳ್ತಿದ್ದಾರೆ. ಸೊ 15ನೇ ತಾರೀಕು ನಟ ದರ್ಶನ್ಗೆ ಅಂದರೆ ಸಂಕ್ರಾಂತಿಯ ಮಾರನೇ ದಿನ ನಟ ದರ್ಶನ್ಗೆ ಬೇವು ಸಿಗುತ್ತಾ ಅಥವಾ ಬೆಲ್ಲ ಸಿಗುತ್ತಾ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂಥೇಳಿ ನಾನು ಭಾವಿಸ್ತೀನಿ. ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಒಂದು ಬೆಲ್ ಐಕಾನನ್ನು ಒತ್ತಿ. ನಮಸ್ಕಾರ.